किससे पूछ के वीडियो बना रहे हैं?
क्यों? किसको पूछने का?
किससे पूछ के वीडियो बना रहे हैं?
किसको पूछने का?
किससे पूछ के वीडियो
किसको पूछने का?
बनाएगा वीडियो?
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
बना वीडियो। हेलो, वीडियो बनाएगा ना?
मारो मारो, चलेगा, मारो।
बना हाँ, बना वीडियो,
बना रहे, बना रहे, मारो। हाँ।
बना बना वीडियो, बना वीडियो, चल बना वीडियो, बना वीडियो, बना बना वीडियो, बना बना वीडियो।
ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅಣ್ಣ?
ಸ್ನೇಹಿತರೆ, ಒಂದು ವಿಡಿಯೋ ನೋಡ್ತಾ ಇದ್ದೀರಾ. ಆ ವಿಡಿಯೋ ನೋಡಿದಾಗ ನಿಮ್ಗೆ ಎಲ್ಲೋ ಒಂದ್ ಕಡೆ ಸ್ಪಾರ್ಕ್ ಆಗಿರೋದು ನಿಜ. ಯಾಕೆಂದ್ರೆ ನೋಡಿ, ಈಗ ಆಟೋ ಡ್ರೈವರ್ಗಳು ಓಕೆ, ಒಂದಿಷ್ಟು ಜನಗಳ ಆಟೋ ಡ್ರೈವರ್ಗಳ ಮೇಲೆ ಅಸಮಾಧಾನ ಇದೆ. ಹೆಂಗ್ ಬೇಕಂಗ್ ರ್ಯಾಶ್ ಓಡಿಸ್ತಾರಪ್ಪ, ಹಿಂಗೆ ಟ್ರಾವೆಲ್ ಮಾಡ್ತಾ ಇದ್ದಾಗ ಸಡನ್ ಆಗಿ ಲೆಫ್ಟ್ ತಗೋತಾರೆ, ಸಡನ್ ರೈಟ್ ತಗೋತಾರೆ, ಟಚ್ ಮಾಡ್ತಾರೆ, ಈ ತರದೊಂದಿಷ್ಟು ಕೋಪ ಇದೆ. ಓಕೆ, ಆಟೋ ಡ್ರೈವರ್ ತಪ್ಪಿರ್ಬೋದು ಅಥವಾ ತಪ್ಪು ಇಲ್ದೇನೆ ಇರ್ಬೋದು, ಗೊತ್ತಿಲ್ಲ. ಸೊ ಇಲ್ಲಿ ಏನು ಜಗಳ ಶುರುವಾಗಿದ್ದು, ಆ ಸ್ಕೂಟಿಗೆ ಟಚ್ ಆಗಿದೆ ಅನ್ನೋದು ಜಗಳ ಶುರುವಾಗಿದೆ. ಒಬ್ರಿಗೊಬ್ರು ಮಾತುಕತೆ ಆಗಿರಬಹುದು, ಕಂಪ್ಲೇಂಟ್ ಕೊಟ್ಟಿರೋದು ಆ ರೀತಿನೇ, ಈ ತರ ಕಿರಿಕಾಯ್ತು ಒಬ್ರಿಗೊಬ್ರಿಗೂ, ಆಮೇಲೆ ಚಪ್ಪಲಿ ಹೊಡೆದ್ರು ಅಂತ. ಬಟ್ ಈ ಚಪ್ಪಲಿ ಹೊಡೆಯೋದು ವಿಡಿಯೋ ಇದೆ. ಹಾಗಾದ್ರೆ ರಸ್ತೆ ಅಂದ್ಮೇಲೆ ಅಪಘಾತಗಳಾಗತ್ತೆ. ಓಕೆ, ಸೊ ರಸ್ತೆ ಅಂದ್ಮೇಲೆ ಅಪಘಾತಗಳಾಗತ್ತೆ ಅಂದ್ಮೇಲೆ, ಅಪಘಾತ ಅಂದ್ರೆ ಆಕಸ್ಮಿಕ. ಓಕೆ, ಒಂದ್ ವೇಳೆ ಟಚ್ ಆಯ್ತು, ಸರಿ. ಒಂದ್ ವೇಳೆ ಆಟೋ ಡ್ರೈವರ್ದೇ ತಪ್ಪಿತ್ತು, ಓಕೆ, ಏನ್ ಮಾಡ್ಬೇಕು? ಏ ನಿನ್ ತಪ್ಪಿದೆ ಅಂತ ನೀನು ನಡಿ ಸ್ಟೇಷನ್ಗೆ, ಅಥವಾ ನನ್ನ ಗಾಡಿ ಸರಿ ಮಾಡಿಸ್ಕೊ. ಒಂದ್ ವೇಳೆ ಗಾಡಿ ಕೊಲ್ಯಾಪ್ಸ್ ಆಗಿದ್ರೆ ಅಥವಾ ಗಾಡಿ ಏನಾದ್ರೂ ಹಾಳಾಗಿದ್ರೆ ನನ್ನ ಗಾಡಿ ಸರಿ ಮಾಡ್ಕೊ. ಒಂದ್ ವೇಳೆ ತಪ್ಪೇ ಇದ್ರೆ ಅದಕ್ಕೆ ಎವಿಡೆನ್ಸ್ ಇಟ್ಕೋಬೇಕು, ನನ್ನ ಗಾಡಿ ಕೊಲ್ಯಾಪ್ಸ್ ಆಗಿದೆ ಅಂತ ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೇಕು, ಅಥವಾ ಏನೋ ಒಂದು ಸೆಟ್ಲ್ ಮಾಡ್ಕೋಬೇಕು. ಇಲ್ಲ ಗಾಡಿ ಏನೂ ಆಗಿಲ್ಲ ಅಂದ್ರೆ ಏನೋ ಹಿಂಗೆಲ್ಲ ಮಾಡ್ಬೇಡ್ರಿ, ಹಂಗೆ ಹಿಂಗೆ ಈ ತರ ಎಲ್ಲ ಸಮಸ್ಯೆ ಆಗಿದೆ, ಒಂದ್ ವೇಳೆ ಬಿದ್ದಿದ್ರೆ ಏನಾಗ್ತಿದೆ ಅಂತ ಹೇಳ್ಬೋದಿತ್ತು. ಆದ್ರೆ ಈಕೆ ಏನ್ ಮಾಡಿದಾರೆ, ಚಪ್ಪಲಿ ಹೊಡೆದಿದ್ದಾರೆ.
ಆಗೋದು ನಿನ್ ತಲೆ. ನಿನ್ನಂತ ಸಾವಿರ ಜನ ನೋಡಿದೆ ಕರ್ನಾಟಕ.
ಅಂದ್ರೆ ಇನ್ ಎಷ್ಟು ದಿಮಾಕು, ಇನ್ನೆಷ್ಟು ಸೊಕ್ಕು, ಅದು ಏನು ಉದ್ದೇಶಕ್ಕೆ ವಿಡಿಯೋ ಮಾಡ್ತಿದ್ಯಾ ಅನ್ನೋ ಉದ್ದೇಶಕ್ಕೆ. ಯಾಕೆ ವಿಡಿಯೋ ಮಾಡಬಾರ್ದ ಅಂದ್ರೆ ನೀನು ಸರಿಯಾಗಿದ್ದಿದ್ರೆ ಯಾಕೆ ಹೆದರ್ಕೋಬೇಕು ವಿಡಿಯೋ ಮಾಡೋದಾದ್ರೆ?
ಚೆನ್ನಾಗಿ ಹೇಳಿದ್ರಿ.
ಹೇಳ್ತಾನೆ.
Very good, very.
ಆಯ್ತು, ಯಾರು ಹೆದರ್ಕೋಬೇಕು ವಿಡಿಯೋ ಮಾಡ್ತಾ ಇದ್ರೆ ಅಂದ್ರೆ, ನಾನ್ ಕರೆಕ್ಟ್ ಆಗಿದ್ದೀನಿ ಅಂದ್ರೆ ವಿಡಿಯೋ ಮಾಡ್ತಾ ಇದೀಯಾ ಅಂದ್ರೆ ಇವ್ರು ಓಕೆ ಮಾಡ್ಕೊಳ್ಳಿ ಬಿಡಿ, ಎವಿಡೆನ್ಸ್ ಬೇಕು ಮಾಡ್ಕೋತಾರೆ. ನೀನ್ ವಿಡಿಯೋ ಮಾಡ್ತಾ ಇರೋದಕ್ಕೆ ಚಪ್ಪಲಿ ಹೊಡಿತಿದ್ಯಾ ಅಂದ್ರೆ ನೀನ್ ಎಷ್ಟು ಮಟ್ಟಿಗೆ ಅವ್ರು ದಬಾಯಿಸಿರ್ಬೋದು. ಸೊ ಇಲ್ಲಿ ಜನಗಳು ಅರ್ಥ ಮಾಡ್ಕೋಬೇಕು. ಈಗ ವಿಡಿಯೋ ಹೊಡೆದಿದ್ದ ಉದ್ದೇಶ ಏನು? ಏ ವಿಡಿಯೋ ಮಾಡ್ತಾ ಇದೀಯಾ, ವಿಡಿಯೋ ಬನಾರಾಯೇ, ವಿಡಿಯೋ ಬನಾರಾಯೇ, ಬನಾರಾಯೇ ಅಂತ ಹೊಡಿತಾರೆ. ಅಂದ್ರೆ ವಿಡಿಯೋ ಮಾಡ್ತಾ ಇರೋದಕ್ಕೆ ಹೊಡಿತಾ ಇದೀಯಾ ಅಂದ್ರೆ, ನಿನ್ಗೆ ವಿಡಿಯೋ ಮಾಡಬಾರ್ದು ಅಂತ ಅಂದ್ರೆ ನೀನ್ ದಬಾಯಿಸಿದ್ಯಾ, ನಿಂದೇಕೆ ತಪ್ಪಿದೆ ಅಷ್ಟೇ ತಾನೆ ಮ್ಯಾಟ್ರ್, ಅಷ್ಟೇ ತಾನೆ.
ಅಷ್ಟೇ.
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಒಂದ್ ವೇಳೆ ಆಟೋ ಡ್ರೈವರ್ ತಪ್ಪಿದ್ರೆ ಓಕೆ, ಕೆಲವೊಂದ್ ಕಡೆ ಅವ್ರದ್ದು ತಪ್ಪಿರುತ್ತೆ, ಇವ್ರದ್ದು ತಪ್ಪಿರುತ್ತೆ, ಆಕಸ್ಮಿಕ ಆಗುತ್ತೆ, ಟಚ್ ಆಗುತ್ತೆ. ನೀವು ಬೈಕ್ ಕಡಿಮೆನಾ, ನುಸ್ಕಿ ನುಸ್ಕೊಂಡು ನುಸ್ಕೊಂಡು ಹೋಗ್ತಾರೆ. ಆಟೋದವ್ರದ್ದು ತಪ್ಪಿದೆ ಇಲ್ಲ ಅಂತಲ್ಲ, ಹಂಗಂತ ಬೈಕ್ ಅವ್ರು ಹೆಂಗೆ ಇಷ್ಟು ಜಾಗ ಇದೆ ಸಾಕು ನುಸ್ಕೊಂಡು ಹೋಗ್ಬಿಡ್ತಾರೆ. ಏನೋ ಪ್ರಪಂಚ ಪ್ರಳಯ ಆಗುತ್ತೆ ಹೋಗ್ಲಿಲ್ಲ ಅಂತ ಅಂದ್ರೆ ಈಗ ಹೋಗಿ ರೀಚ್ ಆಗ್ಲೇಬೇಕು, ಅಥವಾ ಏನು ನೆಕ್ಸ್ಟ್ ಇವ್ರದ್ದು ಸೈನ್ ಇಲ್ಲ ಅಂದ್ರೆ ಏನು ಆಗೋದೇ ಇಲ್ಲ ಅನ್ನೋದ್ರ ಇಲ್ಲಿವರೆಗೆ ಅರ್ಜೆನ್ಸಿ ಇರುತ್ತೆ, ಓಕೆ. ಬಟ್ ಈ ದುರಂಕಾರಕ್ಕೆ ಶಿಕ್ಷೆ ಆಗ್ಲೇಬೇಕು.
ಒಂದು ಗಳಿಗೆ ದುಡುಕಿಗೆ ನಿನ್ನ ಬದುಕಿನ ದಿಕ್ಕೇ ಬದಲಾಗೋಯ್ತಲ್ಲಮ್ಮ.
ಚಪ್ಪಲಿ ಹೊಡೆಯುವಷ್ಟು ದುರಂಕಾರ ಇದೆಯಲ್ಲ, ಇದು ಸಹಿಸೋಕೆ ಆಗಲ್ಲ ಯಾರಿಗೂ. ಯಾಕ್ರಿ ಚಪ್ಪಲಿ ಹೊಡಿಬೇಕು ನೀವು? ನೀವು ಇಟ್ಟು ಬಟ್ಟೆ ಕೊಟ್ಟು ಆ ಡ್ರೈವರ್ನ ಸಾಕಿದ್ದೀರಾ. ಒಂದು ಫ್ಯಾಮಿಲಿ ನಡೆಸೋಕೋಸ್ಕರ ಆಟೋ ಡ್ರೈವರ್ ಎಷ್ಟು ಕಷ್ಟಪಡ್ತಾರೆ ಅಂತ ಗೊತ್ತಾ?
ಅಂಥವನು ಕೋಟಿಗೊಬ್ಬ ಕಣೋ.
ಆ ಡ್ರೈವರ್ನ ನಂಬ್ಕೊಂಡು ಅವನ ಹೆಂಡತಿ, ಅವನ ಮಕ್ಕಳು, ಅವ್ರ ಅಪ್ಪ ಅಮ್ಮ, ವಯಸ್ಸಾದ ಅಪ್ಪ ಅಮ್ಮ ಎಷ್ಟೋ ಜನ ಎಷ್ಟು ಕಷ್ಟಪಡ್ತಾರೆ ಅಂತ ಗೊತ್ತಾ? ಅಂದ್ರೆ ಮರ್ಯಾದೆನೇ ಕೊಡಬಾರ್ದು ನಿನ್ಗೆ. ಅಂದ್ರೆ ಒಂದು ಹೆಣ್ಮಗಳಾಗಿ ಮರ್ಯಾದೆ ಕೊಡ್ಬೇಕು ಹೊರತು ಆ ಹೆಣ್ಮಗಳು ಕುಲಕ್ಕೆ ಅವಮಾನ. ನೀನು ಆತನಿಗೆ ಚಪ್ಪಲಿ ಹೊಡಿತೀಯ ಪಬ್ಲಿಕ್ ಅಲ್ಲಿ ಅಂತ ಅಂದ್ರೆ ಚಪ್ಪಲಿ ಹೊಡೆಯುವಂತ ಕೆಲಸ ಏನ್ರಿ ಮಾಡಿದೆ ನಾನು? ನೀನು ಚಪ್ಪಲಿ ಹೊಡಿತಾ ಇರೋದು ಅಲ್ಲಿ ಕೇಳಿಸ್ತಿದೆ. ಈ ತರ ಪ್ರಕರಣಗಳು ಬಂದಾಗ ಇದು ಎಲ್ಲಿ ನಡೆದಿರೋದು ಅದನ್ನ ಫಸ್ಟ್ ಹೇಳ್ಬಿಡ್ತೀನಿ. ಇದು ಆಕ್ಚುಲಿ ಬೆಳ್ಳಂದೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಾಗಿದೆ. ಬೆಳ್ಳಂದೂರು ಸಿಗ್ನಲ್ ನಲ್ಲಿ ಈ ಕೆಲಸ ಆಗಿರೋದು. ಅಂದ್ರೆ ಬೆಳ್ಳಂದೂರು ಅಂದ್ರೆ ನಿಮಗೆ ಗೊತ್ತಿರ್ಬೋದು, ಕೋರಮಂಗಲ ಮತ್ತೆ ಕೋರಮಂಗಲ ಇಂದ ಇಂದ್ರನಗರ ಹೋಗೋ ಆ ಸೈಡ್ ಬರುತ್ತೆ ನಿಮಗೆ ಬೆಳ್ಳಂದೂರು ಅಂದ್ರೆ. ಬೆಂಗಳೂರಲ್ಲಿ ಯಾರು ಇದ್ರೆ ಅವ್ರಿಗೆ ಗೊತ್ತಾಗ್ಬೋದು, ಗೊತ್ತಿರ್ಬೋದು. ಬಟ್ ಕರ್ನಾಟಕದವರಿಗೆ ಗೊತ್ತಿರೋದು ಕೋರಮಂಗಲ, ಇಂದ್ರನಗರ ಆ ಸೈಡು ಬೆಳ್ಳಂದೂರು ಬರುತ್ತೆ. ಸೊ ಬೆಳ್ಳಂದೂರು ಸಿಗ್ನಲ್ ಅಲ್ಲಿ ನಡೆದಿರ್ತಕ್ಕಂಥ ಘಟನೆ. ಏನಾಗುತ್ತೆ, ಆಟೋ ಹೋಗ್ತಾ ಇರತ್ತೆ. ಆಟೋ ಹೋಗ್ಬೇಕಾದ್ರೆ ಆಕಸ್ಮಿಕ ಆಗಿ ಬೈಕ್ಗೆ ಟಚ್ ಆಗುತ್ತೆ, ಸ್ಕೂಟಿಗೆ ಟಚ್ ಆಗುತ್ತೆ. ಸ್ಕೂಟಿಗೆ ಟಚ್ ಆಯ್ತು ಅಂತ ಒಂದು ಮಾತಿಗೆ ಮಾತು ಚಕಮಕಿ ನಡೆಯುತ್ತೆ. ಮಾತಿನ ಚಕಮಕಿ ನಡೆದು ಕಿರಿಕ್ ಆಗಿ ನಂತರ ಈಕೆ ಚಪ್ಪಲಿ ಹೊಡೆದಿರೋದು. ಇದಕ್ಕೆ ಶಿಕ್ಷೆ ಆಗ್ಲೇಬೇಕು. ಇಲ್ಲಿ ಏನಾಗುತ್ತೆ, ಒಂದ್ ವೇಳೆ ವಿಡಿಯೋ ಇಲ್ಲ ಅಂದಿದ್ರೆ, ಈ ವಿಡಿಯೋ ವೈರಲ್ ಆಗ್ಲಿಲ್ಲ ಅಂತಂದ್ರೆ ಈಕೆ ನಮಗೆ ಕಂಪ್ಲೇಂಟ್ ಕೊಟ್ಬಿಡ್ತಾಳೆ. ಏನಂತ, ಏನೋ ಕಿರಿಕ್ ಆಯ್ತು ಒಬ್ರಿಗೊಬ್ರಿಗೆ, ಮತ್ತೆ ಏನ್ ಕೆಟ್ಟದಾಗಿ ಮಾತಾಡ್ಬಿಟ್ಟ, ಆ ಗಾಡಿ ಟಚ್ ಆಗ್ಬಿಡ್ತು, ಓಲಿ ನಾನು ಕೇಳಕ್ ಹೋಗಿದ್ದಕ್ಕೆ ನನ್ನ ಮೇಲೆ ಎಗ್ರಿ ಬೈದ, ಈ ತರ ಹೇಳ್ತಾರೆ. ಒಂದ್ ವೇಳೆ ಈ ವಿಡಿಯೋ ಪ್ರೂಫ್ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಆದ್ರೂ ಇಲ್ಲಿ ಶ್ರೀಮಂತರಾಗ್ಲಿ, ಬಡವರಾಗ್ಲಿ, ದುಡ್ಡಿರೋರಾಗ್ಲಿ, ದುಡ್ಡಿಲ್ದೇ ಇರೋರಾಗ್ಲಿ, ತಪ್ಪು ತಪ್ಪೆ. ಆಟೋ ಡ್ರೈವರ್ ತಪ್ಪು ಮಾಡಿದ್ರೆ ಅವನದು ತಪ್ಪೆ. ಆದ್ರೆ ಅವನು ಎಂಥದೇ ಟಚ್ ಮಾಡಿದ್ನು, ಏನೇ ಮಾಡಿದ್ನು, ಆದ್ರೆ ಚಪ್ಪಲಿ ಹೊಡೆಯುವಂತ ತಪ್ಪು ನೀವು ಮಾಡಬಾರ್ದಿತ್ತು.
ನೀವು ಉದ್ದಾರ ಆಗಲ್ಲ ಬಿಡಿ.
ನಿಮಗೆ ಅದೇನ್ ಕಾನೂನು ಮುಖಾಂತರ ಯಾವ ಸೆಕ್ಷನ್ ಅಡಿಯಲ್ಲಿ ಶಿಕ್ಷೆ ಆಗುತ್ತೋ ಶಿಕ್ಷೆ ಆಗ್ಬೇಕು. ಈ ದುರಹಂಕಾರ ಕಡಿಮೆ ಆಗ್ಬೇಕು. ಇನ್ನ ಒಂದಿಷ್ಟು ಹಿಂದಿವಾಲಗಳಿರಲ್ವ, ಹಿಂದಿ ವಾಲಗಳು ನಾನು ಇಲ್ಲಿವರೆಗೂ ನೋಡಿರೋ ಮಟ್ಟಿಗೆ, ಅಂದ್ರೆ ಏನೇನು ಪ್ರಕರಣಗಳು ನೋಡಿರ್ತೀವೋ, ಏನೇನು ವೈರಲ್ ಸುದ್ದಿಗಳು ನೋಡಿರ್ತೀವೋ, ಈ ಹಿಂದಿ ಹುಡುಗರು ಅಥವಾ ಹಿಂದಿ ವ್ಯಕ್ತಿಗಳು ಮಾಡೋದಕ್ಕಿಂತ ಈ ಹಿಂದಿ ಹುಡುಗಿರು ಮತ್ತೆ ಹಿಂದಿ ದುರಂಕಾರಿ ಹೆಂಗಸುಗಳಿದಾರಲ್ಲ, ಸೊ ಅವ್ರದ್ದು ಅಬ್ಬರ ಜಾಸ್ತಿ ಆಗಿದೆ. ಯಾಕಂದ್ರೆ ಮೊನ್ನೆ ನಾವು ಇದ್ರಲ್ಲಿ ನೋಡಿದ್ವಿ, ಆ ಬ್ಯಾಂಕ್ ಮ್ಯಾನೇಜರು ನಾನು ಕನ್ನಡ ಮಾತಾಡಲ್ಲ, ನಾನು ನೆವರ್ ಸ್ಪೀಕ್ ಕನ್ನಡ, ದುರಂಕಾರ, ಸಿಕ್ಕಾಪಟ್ಟೆ ದುರಂಕಾರ ರೀ ಅವ್ರಿಗೆ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಈ ದುರಂಕಾರ ಕಡಿಮೆ ಆಗ್ಬೇಕು ಅಂದ್ರೆ ಈ ತರ ಪ್ರಕರಣಗಳು ಹೊರಗಡೆ ಬರಬೇಕು, ಹೊರಗಡೆ ಬಂದು ಅವ್ರಿಗೆ ಶಿಕ್ಷೆ ಆಗ್ಬೇಕು, ಶಿಕ್ಷೆ ಆಗಿತ್ತು ವೈರಲ್ ಆಗ್ಬೇಕು. ಸೊ ಅವಾಗಷ್ಟೇ ದುರಂಕಾರಗಳು ಕಡಿಮೆ ಆಗ್ತವೆ. ಆಹಾ, ನಾನು ಈ ತರ ರಸ್ತೆನಲ್ಲಿ ಬಿಹೇವ್ ಮಾಡಿದ್ರೆ, ನಾನು ಈ ರೀತಿ ರಸ್ತೆನಲ್ಲಿ ದುರಂಕಾರ ತೋರಿಸಿದ್ರೆ ನನಗೆ ಸರಿಯಾಗಿ ಆಗುತ್ತೆ, ಒಳ್ಳೆ ಬಹುಮಾನ ಸಿಗುತ್ತೆ ಅಂತ ಗೊತ್ತಾಗ್ಬೇಕು. ಆಗಷ್ಟೇ ಈ ತರ ಪ್ರಕರಣಗಳು ಕಡಿಮೆ ಆಗ್ತವೆ. ಓಕೆ ಸ್ನೇಹಿತರೆ, ಆದಷ್ಟು ಈ ವಿಚಾರನ ಹೆಚ್ಚು ಹೆಚ್ಚು ಜನಕ್ಕೆ ತಲುಪಿಸಿ, ಆದಷ್ಟು ಶಿಕ್ಷೆ ಆಗ್ಲಿ, ಏನ್ ಕಾನೂನು ಅಡಿಯಲ್ಲಿ ಏನ್ ಶಿಕ್ಷೆ ಆಗ್ಬೇಕು ಆ ಶಿಕ್ಷೆ ಆಗ್ಲಿ. ಅವಾಗಷ್ಟೇ ಈ ತರ ದುರಂಕಾರಿಗಳು ಪಬ್ಲಿಕ್ ಅಲ್ಲಿ ಬಿಹೇವ್ ಮಾಡೋದನ್ನ ಕಡಿಮೆ ಮಾಡ್ತಾರೆ. ಓಕೆ, ಇದೇ ತರ ಒಳ್ಳೊಳ್ಳೆ ಕಂಟೆಂಟ್ ನಾನು ಹೇಳ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದ್ರೆ ಯಾವುದೇ ಕಾರಣಕ್ಕೂ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
किससे पूछ के वीडियो बना रहे हैं?
क्यों? किसको पूछने का?
किससे पूछ के वीडियो बना रहे हैं?
किसको पूछने का?
किससे पूछ के वीडियो
किसको पूछने का?
बनाएगा? वीडियो
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
बना वीडियो। हेलो, वीडियो बनाएगा ना?
मारो मारो चलेगा मारो।
बना वीडियो,
बना रहे मारो। हाँ।
बना बना वीडियो, बना वीडियो, चल बना वीडियो, बना वीडियो, बना बना वीडियो, बना बना वीडियो। किससे पूछ के वीडियो बना रहे हैं?
क्यों? किसको पूछने का?
किससे पूछ के वीडियो बना रहे हैं?
किसको पूछने का?
किससे पूछ के वीडियो
किसको पूछने का?
बनाएगा? वीडियो
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
बना वीडियो। हेलो, वीडियो बनाएगा ना?
मारो मारो चलेगा मारो।
बना वीडियो,
बना रहे मारो। हाँ।
बना बना वीडियो, बना वीडियो, चल बना वीडियो, बना वीडियो, बना बना वीडियो, बना बना video.
Public choice Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಪಬ್ಲಿಕ್ ಚಾಯ್ಸ್ ಕನ್ನಡಕ್ಕೆ ಆಲ್ the very best. ಎಲ್ಲ ನ್ಯೂ ಕಮರ್ಸ್ಗೂ ಎಂಕರೇಜ್ ಮಾಡಿ. Thank you so much. Jai Hind.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.